ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಮ್ಮ ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರ ಲೈವ್ ಯೂಟ್ಯೂಬ್ ಅಪ್ಲೋಡ್ ಆಗಲಿ, ಇಲ್ಲ ಲೈವ್ ಮಾರ್ಕೆಟಲ್ಲಿ ಕಾಲ್ ಟಿಪ್ಸ್ ಕೊಡೋದಾಗಲಿ, ಯಾವುದ್ರಲ್ಲೂ ನಾನು ಅವೈಲಬಲ್ ಇರೋದಿಲ್ಲ. ನನಗೆ ಗೊತ್ತಿರೋದನ್ನ ನಾನು ಕಲಿಸ್ತಾ ಇದ್ದೀನಿ. ಸೊ ಕಲಿಯೋ ಅಂಥವ್ರು ಈ ತರ್ಟಿ ಡೇಸ್ದು ಕ್ಲಾಸಸ್ ಬಂದು ಈ ತರ್ಟಿಯತ್ ಸ್ಟಾರ್ಟ್ ಆಗುತ್ತೆ, ಜಾಯ್ನ್ ಆಗಿ ಕಲಿಬೋದು. Because ಈ ತರ್ಟಿಯತ್ ಕ್ಲಾಸ್ ಮುಗಿಸಿದ್ರೆ ನೆಕ್ಸ್ಟು ನಾನು I guess September fifteen ತನಕಲೂ ಬಿಸಿ ಇದ್ದ ಇರೋದ್ರಿಂದ ನಾನು ಯಾವುದೇ ಥರದ ಕ್ಲಾಸ್ ಕಂಡಕ್ಟ್ ಮಾಡಲ್ಲ. ಕಲಿಬೇಕು ಅನ್ನೋರು ಜಾಯ್ನ್ ಆಗಿ ಕಲೀರಿ. ಆಲ್ಸೋ ನಿಮಗೆ ಓಲ್ಡ್ ಸ್ಟೂಡೆಂಟ್ಸ್ ಯಾರಾದರೂ ಈ ನ್ಯೂ ಸ್ಟ್ರಾಟಜಿ ಥಿಂಗ್ಸ್ನ ಕಲಿಬೇಕು ಅನ್ನೋರು, ನೀವು ಯಾವಾಗ ಜಾಯ್ನ್ ಆಗಿದ್ರಿ ಆ ಡೇಟು ಇಲ್ಲ ಆ ನಿಮ್ಮದು ಪೇಮೆಂಟ್ ಸ್ಕ್ರೀನ್ಶಾಟು ಎರಡರಲ್ಲಿ ಒಂದು ನನಗೆ ಕ ಕಳಿಸ್ಕೊಟ್ರೆ ನಾನು ನಿಮಗೆ ಗೈಡ್ ಮಾಡ್ತೀನಿ ಹೇಗೆ ಜಾಯ್ನ್ ಆಗೋದು ಅನ್ನೋದನ್ನ. ಆ್ಯಂಡ್ ಸೆಕೆಂಡ್ ಥಿಂಗು, ಲೈಕ್ ಇವತ್ತಿಂದು ಮಾರ್ಕೆಟು ಅಷ್ಟೇ, it's A tricky market ಇದೆ. ಹೇಗೆ ಅನ್ನೋದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ, ಕಲಿತಾ ಹೋಗಿ. ಆ್ಯಂಡ್ ನಂದು ಯಾವುದೇ ಥರದ್ದು ಟೆಲಿಗ್ರಾಮ್ ಫ್ರೀ ಚಾನಲ್ಸ್ ಅವೈಲೇಬಲ್ ಇಲ್ಲ. ಯಾವುದೇ ಥರದ್ದು ನಾನು ಟೆಲಿಗ್ರಾಮ್ ಫ್ರೀ ಚಾನಲ್ಸ್ ಕೂಡ ಪೋಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ ನಾನು. ನಂದಿರೋದು ಓನ್ಲಿ ಸ್ಟೂಡೆಂಟ್ಸ್ ಪ್ರೈವೇಟ್ ಚಾನಲ್ಸ್ ಬಿಟ್ಟರೆ ಇನ್ಯಾವುದೂ ಇರೋದಿಲ್ಲ, ಓಕೆನಾ? ಸೊ ಯಾರಾದರೂ ನಿಮಗೆ ಲೈಕ್ ಕೆಲವೊಂದು ಮೆಸೇಜ್ಗಳು ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ, ಲೈಕು ನಾವು ನಿಮಗೆ ಫಾರೆಕ್ಸ್ ಕಲಿಸ್ಕೊಡ್ತೀವಿ, ಆ ಫ್ರೀ ಟೆಲಿಗ್ರಾಮ್ ಜಾಯ್ನ್ ಆಗಿ ಅದ್ಯಾವುದು ಅದು ಯಾವುದು ನಂದಿಲ್ಲ. Don't expect all those things, because ಅದು ಯಾವುದು ನನಗೆ ಇಂಟ್ರೆಸ್ಟ್ ಕೂಡ ಇಲ್ಲ. Because professionally I am a trader. Teaching, YouTube ಇದೆಲ್ಲ ಲೈಕ್ ಕೈಂಡ್ ಆಫ್ ನನಗೆ ಗೊತ್ತಿರೋ ನಾಲೆಡ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಬೇಕು ಅನ್ನೋದು ಅಷ್ಟೇ. It's a education content things, ಅದು ಬಿಟ್ಟರೆ ಬೇರೆ ಏನೇನಿಲ್ಲ. ಸೊ ಓಕೆ, ಇವತ್ತಿಂದು almost I done for the day. Expectation ಜಾಸ್ತಿ ಇಲ್ಲ. ಸೊ ಮಾರ್ಕೆಟು ಯಾಕೆಂದರೆ ಇನ್ನೊಂದು ನಾಳೆಗೆ ಮಂತ್ ಇವತ್ತು Nifty bank Nifty monthly expiry ಇದ್ದರೆ ನಾಳೆ ನಿಫ್ಟಿ ಮಂತ್ಲಿ ಎಕ್ಸ್ಪೈರಿ ಇದೆ. So we should not think like monthly ಎಕ್ಸ್ಪೈರಿಲಿ ಹೆಂಗೆ ಬೇಕಾದ್ರೂ ಡ್ರ್ಯಾಗು ಡ್ರ್ಯಾ ಮಾರ್ಕೆಟ್ ಮೂವ್ ಆಗುತ್ತೆ. ಏನಕ್ಕೆ ಅಂದರೆ ಸ್ಟಾಕ್ಸಲ್ಲಿ ನಿಮಗೆ ಬಿಗ್ ಪ್ಲೇಯರ್ಸ್ಗಳ ಅಡ್ಜಸ್ಟ್ಮೆಂಟ್ಸ್ ಇರ್ಬೋದು, ಬಿಗ್ ಪ್ಲೇಯರ್ಸ್ಗಳ ರೋಲ್ ಓವರ್ಸ್ ಇರ್ಬೋದು, ಇಲ್ಲ ಬಿಗ್ ಪ್ಲೇಯರ್ಸ್ಗಳು ಇಲ್ಲಿಂದ ನಮ್ಗೆ ಇನ್ನೂ ಸ್ವಲ್ಪ ಮಾರ್ಕೆಟ್ನ ಮೇಲೆ ಕೆತ್ಕೊಂಡು ಹೋಗ್ಬೋದು ಅನ್ನೋದಿರೋದು, ಅದೆಲ್ಲ ಇರೋದ್ರಿಂದ ಮಂತ್ಲಿ ಎಕ್ಸ್ಪೈರಿಗಳಲ್ಲಿ ಆಲ್ವೇಸ್ ಸ್ಕೇರಿ. ನಾನು ಹೇಳ್ತೀನಲ್ಲ, monthly expiry always scary. Okay, ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾರೆ single trade just done for the day, happy. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ಅಂದೂ ಇಲ್ಲ, ಮಾರ್ಕೆಟ್ ನನ್ನ ಎಕ್ಸ್ಪೆಕ್ಟೇಷನ್ ಕೂಡ ಕೊಟ್ಟಿದೆ. ಇಲ್ಲಿಂದ ನಾನು ಟ್ರೇಡ್ ತೊಗೊಂಡೆ, ಸಿಂಪಲ್ ನಿನ್ನೆ ಸ್ಟೂಡೆಂಟ್ಸಿಗೆ ಕೂಡ ಗೈಡ್ ಮಾಡಿದೆ, ಸೇಮ್ ವೇ ನಾನು ಕೂಡ ಟ್ರೇಡ್ ತೊಗೊಂಡೆ. ಸೊ ಇವತ್ತು ಮಾರ್ಕೆಟಲ್ಲಿ ಏನಾಗಿದೆ? ಸೊ ಬೆಳಗ್ಗೆನೇ ಮಾರ್ಕೆಟ್ ಒಂದು small gap up and flattish ಓಪನೇ ಅಂದ್ಕೊಳ್ಳಿ, ಅದೇನು ಗ್ಯಾಪ್ ಅಪ್ ಏನೂ ಅಲ್ಲ, ಅದು ಫ್ಲಾಟಿಶ್ ಓಪನೇ ನಿಫ್ಟಿಯಲ್ಲಿ. ಯಾಕೆಂದ್ರೆ ಟ್ವೆಂಟಿ ಫೈವ್ ತೌಸಂಡ್ ಇಂಡೆಕ್ಸಲ್ಲಿ ಮಿನಿಮಮ್ ಹಂಡ್ರೆಡ್ ಪಾಯಿಂಟ್ ಆರು ಅಪ್ ಡೌನ್ ಓಪನ್ ಆಗಲ್ಲ ಅಂದರೆ ಅದು ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಹೇಗಾಗುತ್ತಲ್ವಾ? ಸೊ ಹಾಗೇನೆ ಎಕ್ಸಾಕ್ಟ್ ನಮ್ಮದು ಏನು ಲೈಕ್ ರೆಸಿಸ್ಟೆನ್ಸ್ ಲೈನ್ಸ್ ಇದ್ದಾವೆ, ರೆಸಿಸ್ಟೆನ್ಸ್ ಲಕ್ಷ್ಮಣ್ ರೇಖೆಸ್ ಥರ ಏನಿದ್ದಾವೆ, ಅಲ್ಲಿಂದ ಮಾರ್ಕೆಟ್ ಒಂದು ರಿಜೆಕ್ಷನ್ ತೊಗೊಳಿಕ್ತಾ ಇತ್ತು. ನಾನು ಇಲ್ಲೆಲ್ಲೂ ಟ್ರೇಡ್ ತೊಗೊಂಡಿಲ್ಲ. ನಾನು ಟ್ರೇಡ್ ತೊಗೊಂಡಿದ್ದು ಈ ಕ್ಯಾಂಡಲ್ ಫಾರ್ಮ್ ಆಗಿ ಇಲ್ಲಿಗೆ ರಿಜೆಕ್ಷನಿಗೆ ಬಂದಾಗ ನಾನು ತೊಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ಹತ್ತತ್ರ ಟಚ್ ಆಗಬೇಕಾದ್ರೆ ನಾನು ಎಕ್ಸಿಟ್ ಕೂಡ ಆಗಿದ್ದೀನಿ ಮಾರ್ಕೆಟಲ್ಲಿ. ಈ ಮೂಮೆಂಟ್ ನಿಜವಾಗ್ಲೂ ಹೋಲ್ಡ್ ಮಾಡಿದರೆ ಐ ನೀವೇನು ನೋಡ್ತೀರ ಅದು ಡಬಲ್ ಇರೋದು ಅಮೌಂಟು. Because reason ಇಷ್ಟೇ, ಈ ಮೂಮೆಂಟ್ ನಾನು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಇಲ್ಲಿಂದ ಟ್ವೆಂಟಿ ಫೈವ್ ತೌಸಂಡಲ್ಲಿ ಮೋಸ್ಟ್ಲಿ ಒಂದು ಕ್ಯಾಂಡಲ್ ಹೋಲ್ಡ್ ಮಾಡ್ಬೋದು. Let market ದಿನದ ಟಾರ್ಗೆಟ್ ತೋರಿಸ್ತಿದೆ, ಫಸ್ಟ್ ಬುಕ್ ಮಾಡ್ಕೊಳ್ಳೋಣ. ಮಾರ್ಕೆಟಲ್ಲಿ ಫಸ್ಟು ಟಾರ್ಗೆಟ್ನ ಬುಕ್ ಮಾಡ್ಕೊಳ್ಳೋಣ, then we will think ಅಂತ ನನ್ನ ಮೈಂಡಲ್ಲಿತ್ತು. ಸೊ ಹಾಗಾಗಿನೇ ನಾನೇನು ಮಾಡಿದೆ, ಇಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ಒಂಚೂರು ಸ್ಪೈಕ್ ಆಗ್ತಿದ್ದಂಗೆ ಒಂದು ಉತ್ತಮ ಫಾಸ್ಟ್ ಪ್ರೀಮಿಯಮ್ ಆಯಿತು, ನಾನು ಎಕ್ಸಿಟ್ ಆದೆ. ಬಟ್ ಆ ಪ್ರೀಮಿಯಮ್ ಎಲ್ಲಿಗೆ ಹೋಗಿ ಟಚ್ ಆಯಿತು ಅನ್ನೋದು ನನಗೆ ಗೊತ್ತು.
ಆ it's okay, because ನಿಮ್ಮ ಟಾರ್ಗೆಟ್ ನಿಮಗೆ ರೀಚ್ ಆಗಿದೆಯಾ what ever, ನಿಮ್ಗೆ ಅದರಿಂದ ಡಬಲ್ ತೋರಿಸ್ಲಿ ತ್ರಿಬಲ್ ತೋರಿಸ್ಲಿ ಅದು ನಮಗೆ ಬೇಕಿಲ್ಲ. ಯಾಕೆಂದರೆ ನಾನು ಡಬಲ್ ತೋರಿಸ್ತು ಅಂತ ಇನ್ನೂ ಅತಿ ಆಸೆಯಿಂದ ಹೋಲ್ಡ್ ಮಾಡಿದರೆ ನನಗೆ ಇವಾಗ ಆಲ್ರೆಡಿ ಮಾರ್ಕೆಟು ಕಾಸ್ಟು ಕಾಸ್ಟ್ ಬಂದು ನಿಂತಿದೆ. ಈಗ ಆಲ್ರೆಡಿ ನಾನು ಬೆಳಗ್ಗೆ ಏನು ಎಂಟ್ರಿ ಆಗಿದೆ ಆ ಪ್ರೈಸಲ್ಲಿ ಟ್ರೇಡ್ ನಡೀತಾ ಇದೆ, ಅದಕ್ಕಿಂತಲೂ ಅಂದರೆ ನಿಯರೆಸ್ಟು ಆ ಟ್ರೇ ಆ ಪ್ರೈಸ್, because ಈ ಪ್ರೈಸಲ್ಲಿ ಇದ್ದಿದ್ದು ಪ್ರೈಸ್ ಇದ್ದಿದೆ ಬೇರೆ. ಸೊ ಇವಾಗ ಆಲ್ಮೋಸ್ಟ್ ನಿಯರೆಸ್ಟು ಅಲ್ಲಿಗೆ ಬಂದಿದೆ. It means what, ನೀವು ಒಂದು ಉತ್ತಮವಾದ ಪ್ರಾಫಿಟ್ ನೋಡಿ ಇವಾಗ ಲಾಸ್ ನೋಡ್ತೀರಂದರೆ ನಿಮ್ಮ ಮೈಂಡ್ ಸೆಟ್ ಏನಾಗುತ್ತೆ ಹೇಳಿ, ನೀನು ಬುಕ್ ಮಾಡಬೇಕಿತ್ತು, ಬುಕ್ ಮಾಡಲಿಲ್ಲ, you done a mistake, no ಇನ್ನೂ ಕೆಳಗಡೆ ಹೋಗುತ್ತೆ ಮಾರ್ಕೆಟು, ಓವರ್ ಕಾನ್ಫಿಡೆಂಟು. ಚಾರ್ಟ್ ಹೇಳ್ತಿಲ್ಲ ನಿಮಗೆ ನಾನು ಕೆಳಗಡೆ ಹೋಗ್ತೀನಿ ಅಂತ, ನಿಮ್ಮ ಮೈಂಡ್ ಹೇಳ್ತಿದೆ. ಏಕೆಂದರೆ ನೀವು ದುಡ್ಡು ನೋಡಿದಿರ, ಲಕ್ಷ್ಮಿ ನೋಡಿದರೆ ಲಕ್ಷ್ಮಿ ನಿಮ್ಮ ಅಕೌಂಟಿಗೆ ಬಂದಿಲ್ಲ. ಸೊ ಹಾಗಾಗಿ so these are the things happens. ಆ ಕಲಿಯೋಕ್ಕೆ ಫೋಕಸ್ ಮಾಡಿ, ಸಿಂಪಲ್ ಥಿಂಗ್ಸ್ಗಳಿವೆಲ್ಲ, ಸಿಂಪಲ್ ಸಿಂಪಲ್ ಲಾಜಿಕ್ಸು. ಅತಿ ಆಸೆ ಇಲ್ಲ ಅಂದರೆ ಮಾರ್ಕೆಟಲ್ಲಿ ಆಲ್ವೇಸ್ ಪ್ರಾಫಿಟಬಲ್ ಟ್ರೇಡರ್ ಆಗಿರ್ತೀರ. ಅತಿ ಆಸೆ ಆಸೆ ಇರಬೇಕು, ಅತಿ ಆಸೆ ಇದ್ದರೆ ಪ್ರಾಫಿಟಬಲ್ ಟ್ರೇಡರ್ ಆಗಿರೋಲ್ಲ. ಅದಕ್ಕೇ ನಂದನ್ನೇ ನಾನು ನಿಮಗೆ ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಇಲ್ಲಿ ನಾನು ಪ್ರಾಫಿಟ್ ಬುಕ್ ಮಾಡ್ದಲ್ಲೇ ಹೋಲ್ಡ್ ಮಾಡಿದರೆ ಡಬಲ್ ಆಗಿರೋದು ಇಲ್ಲಿಗೆ ಗೊತ್ತಿರೋದು, ಯಾಕೆಂದರೆ ಅಷ್ಟು ಫಾಸ್ಟ್ ಪ್ರೀಮಿಯಂ ಮೂವ್ ಆಯಿತು ಕೂಡ ಸ್ಟ್ರೈಕ್ ಪ್ರೈಸ್ದು. ಬಟ್ ನಾನು ಹೇಳೋದು ಇಲ್ಲೇ ಐದು ನಿಮಿಷ ನಿಂತಿದ್ದರೆ, ಈಗ ನನ್ನ ಮೈಂಡಲ್ಲಿ ಇದ್ದು ಇನ್ನೊಂದು ಐದು ನಿಮಿಷ ಇಲ್ಲಿ ನಿಂತರೆ ನನಗೆ ತೋರಿಸ್ತಿರೋ ಪ್ರಾಫಿಟ್ ಮತ್ತೆ ತೋರಿಸಲ್ಲ, ಸರಿನಾ? ಸೊ ಯಾಕೆ ಆ ರಿಸ್ಕು? Let ಒಳ್ಳೆ ಪ್ರಾಫಿಟ್ ತೋರಿಸ್ತಿದೆ, ದಿನ ಟಾರ್ಗೆಟ್ ತೋರಿಸ್ತಿದೆ, ಬುಕ್ ಮಾಡೋಣ. ಅದೇ ನಾ ಮಾರ್ಕೆಟ್ ಇಷ್ಟು ದೂರ ಮೂವ್ ಆಗುತ್ತೆ ಅನ್ನೋದು ನನಗೆ ಇಮ್ಯಾಜಿನರಿ, because ಇದು ನನಗೆ ಗೊತ್ತಿತ್ತು ಮಾರ್ಕೆಟ್ ಇಲ್ಲಿಂದ ಇಲ್ಲಿ ತನಕ ರಿಟರ್ನ್ ಅಂತೂ ಒಂದು ಬರ್ಬೋದು, because ಇದು ಕ್ಲಿಯರ್ ಕಟ್ಟಾಗಿ ಎಕ್ಸಾಕ್ಟ್ ರೆಸಿಸ್ಟೆನ್ಸಾಗಿ ಆ್ಯಕ್ಟ್ ಮಾಡುತ್ತೆ ಈ ಲೈನ್ಸ್ ಅನ್ನೋದು ಕೂಡ ಗೊತ್ತಿತ್ತು. ಯಾಕೆ ಅನ್ನೋದು ನಾನು ನಿನ್ನೆ ಸ್ಟೂಡೆಂಟ್ಸ್ಗೂ ಕೂಡ ಗೈಡ್ ಮಾಡಿದ್ದೆ ಸೇಮೇ. ಹಾಗಾಗಿನೇ ಸೊ ಇವಾಗ ನೆಕ್ಸ್ಟ್ ಏನಾಗ್ಬೋದು ಮಾರ್ಕೆಟಲ್ಲಿ, what next? ಸೇಮೇ this are the three supports lines ಕೂಡ ಇತ್ತು. ಮಾರ್ಕೆಟ್ ಜಸ್ಟ್ ಒನ್ ಅವರ್ ಒಂದು ಫೋರ್ ತ್ರೀ ಫೋರ್ ಪಾಯಿಂಟ್ಸಲ್ಲಿ ಸಪೋರ್ಟ್ನ ಮಿಸ್ ಮಾಡಿದೆ. ಅಫ್ಕೋರ್ಸ್ ಬೈಯಿಂಗ್ ಪ್ರೆಷರ್ ಇರೋದ್ರಿಂದ ಮಿಸ್ ಮಾಡಿರುತ್ತೆ, ಅದರ್ವೈಸ್ ಮಾರ್ಕೆಟ್ ಯಾವುದೇ ಕಾರಣಕ್ಕೂ ಈ ಲೆವೆಲ್ನ ಟಚ್ ಮಾಡ್ದಲ್ಲೇ ಅಂತೂ ಮೇಲೆ ಹೋಗ್ತಿರಲ್ಲ. That is called accuracy and analysis, your confidence. Market ಬಗ್ಗೆ ನಮಗಿರೋ ಕಾನ್ಫಿಡೆನ್ಸ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಜಸ್ಟ್ ಮಿಸ್ ಆಗಿದೆ, ಬಟ್ ನಾನು ಅದೇ ನಮಗೆ ನಾನು ಡೆಫಿನೆಟಾಗಿ ಇಲ್ಲೇ ಎಲ್ಲಾದರೂ ಎಂಟ್ರಿ ಆಗಿದ್ದರೆ ಈ ಕ್ಯಾಂಡಲ್ ಪೂರಾ ಕವರ್ ಮಾಡಿರುವ, because ನಾನು ಟಾರ್ಗೆಟ್ ತೋರಿಸ್ತಿಲ್ಲ ಅಂದಾಗ ನಾನು ಈ ಕ್ಯಾಂಡಲ್ ಪೂರಾ ವೇಟ್ ಮಾಡಿವೆ. ನನಗೆ ಇಲ್ಲಿ ಬಂದಾಗಲೇ ನಾನು ಟಾರ್ಗೆಟ್ ತೋರಿಸ್ತಿದ್ದೆ, ನನಗೆ ಅತಿ ಆಸೆ ಬೇಡ ಅಂತ ಜಸ್ಟ್ ಬುಕ್ ಮಾಡಿದ್ದೀನಿ. ಹೋಲ್ಡ್ ಮಾಡಿದ್ದರೆ ನನ್ನ ಪರಿಸ್ಥಿತಿ ಹೇಗಿರ್ತಿತ್ತು ಹೇಳಿ? ಛೇ, ನಾನು ನೋಡಿದ್ದು ಡಬಲ್ ನಂದು ಟಾರ್ಗೆಟ್ ನೋಡಿದ್ದೆ, ಕಾಸ್ಟು ಕಾಸ್ಟಿಗೆ ಬಂದು ನಿಂತೈತಲ್ಲ ಮಾರ್ಕೆಟ್ ಅಂತ ಹೊಟ್ಟೆ ಉರಿಯುತ್ತೆ ತಾನೆ. That is ಅದಕ್ಕೆ ಹೇಳೋದು, ನಿಮಗೆ ದಿನದ ಟಾರ್ಗೆಟ್ಟು ನಿಮ್ಮ ಮೈಂಡ್ ಸೆಟ್ಟಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ದಿನಕ್ಕೆ ನಾನು ಐನೂರು ರೂಪಾಯಿ ದುಡಿತೀನಪ್ಪ, ಎಸ್ ಐನೂರು ರೂಪಾಯಿ ಆಯಿತಾ, just move out from the get out from the market. ಮಾರ್ಕೆಟಲ್ಲಿ ಇರಲೇಬೇಡಿ, ಕ್ಲೋಸ್ ಮಾಡಿ ಸಿಸ್ಟಮ್ನೇ, ನಿಮ್ಮದು ಬ್ರೋಕರ್ ಸಿಸ್ಟಮ್ ಕ್ಲೋಸ್ ಮಾಡಿ, ಚಾರ್ಟ್ ಕೂತ್ಕೊಂಡು ಅನಾಲಿಸಿಸ್ ಮಾಡಿ. ಫುಲ್ ಟೈಮ್ ಟ್ರೇಡರ್ ಆದರೆ, ಪಾರ್ಟ್ ಟೈಮ್ ಟ್ರೇಡರ್ ಆದರೆ ದಿನಕ್ಕೆ ನಾನು ಲಕ್ಷ್ಮಿ ಕೊಟ್ಲಪ್ಪ ಮಾರ್ಕೆಟು, ಮಾರ್ಕೆಟಿಗೆ ಟಾಟಾ ಬೈ ಬೈ ಹೇಳ್ಬಿಟ್ಟು ಆರಾಮ್ಸೆ ನಿಮ್ಮ ವರ್ಕ್ ಏನಿರುತ್ತೆ, ನಿಮ್ಮ ಸೆಕೆಂಡ್ರಿ ಬಿ ಮೇನ್ ವರ್ಕ್ ಏನಿರುತ್ತೆ, because part time ಮಾಡೋರು ಇದನ್ನು ಸೆಕೆಂಡ್ರಿ ಬಿಸ್ನೆಸ್ ಆಗಿ ಟ್ರೀಟ್ ಮಾಡ್ತಾರೆ, ಅವ್ರದ್ದು ಪ್ರೈಮ್ ಇರುತ್ತೆ. ಸೊ ನಾವು ಫುಲ್ ಟೈಮ್ ಟ್ರೇಡರ್ಸು ನಮ್ಗೆ ಇದೇ ಪ್ರೈಮರಿ ಬಿಸ್ನೆಸ್ಸು, ಸೆಕೆಂಡ್ರಿ ಥಿಂಗ್ಸ್ ಏನೇ ಎಕ್ಸ್ ವೈ ಝೆಡ್ ಇದ್ರೂ ಅದು ನಮಗೆ ಸೆಕೆಂಡ್ರಿ ಲೆಕ್ಕನೇ. ಸೊ ನೀವು ಅದ್ರ ಕಡೆ ಫೋಕಸ್ ಮಾಡಿ. ಈಗ ನಾನು ಇದು ಮುಗೀತಾ, I just focus on YouTube or in like ಯಾವ್ದಾದ್ರು ವೀಡಿಯೋಸ್ ನೋಡ್ಕೊಂಡು ಕೂತಿರ್ತೀನಿ, ಇಲ್ಲ ಅಮೆಝಾನ್ ಯಾವುದ್ರಲ್ಲಾದ್ರು ಒಂದು ಓ ಟಿ ಟಿ ಪ್ಲಾಟ್ಫಾರ್ಮಲ್ಲಿ ಮೂವಿ ನೋಡ್ಕೊಂಡು ಕೂತಿರ್ತೀನಿ. ಅವಾಗ ಅವಾಗ ಚಾರ್ಟ್ ನೋಡ್ತೀನಿ ಏನಾಗ್ತಿದೆ ಅಂತ. Because full time trader ನಮಗೆ ಚಾರ್ಟಲ್ಲಿ ಎಲ್ಲಿಂದ ಎಲ್ಲಿಗೆ ಮೂವ್ ಆಗುತ್ತೆ ಅನ್ನೋದು ನಾಲೆಡ್ಜ್ ಬೆಳೆಸ್ಕೊಬೇಕು ಅಂದರೆ ಚಾರ್ಟ್ ನೋಡಿ ನೋಡಿನೇ ಬೆಳೆಯೋದು. ಸೊ ಹಾಗಾಗಿನೇ ಸಿಂಪಲ್. ಇವಾಗ ನೆಕ್ಸ್ಟ್ ಏನಾಗ್ಬೋದು ಮಾರ್ಕೆಟಲ್ಲಿ, what next?
ಅದು ನಮಗೆ ಕ್ವಶನ್ ಅಲ್ವಾ? So market until unless these three lines, ಈ ತ್ರೀ ಲೈನ್ಸಿಂದ ಮೇಲ್ಗಡೆ ಟ್ರೇಡ್ ಮಾಡೋವರೆಗೂ ಬುಲಿಶು ಹಾಕಾಗಲ್ಲ, ಈ ತ್ರೀ ಟ್ರೇ ಲೈನ್ಸಿಂದ ಕೆಳಗಡೆ ಟ್ರೇಡ್ ಮಾಡೋರಿಗೆ ಬೇರಿಶು ಹಾಕಲ್ಲ. Because picture perfect ನಾವು it's an straddle strangle option sellers straddle strangle zone ಇದು. ಇಲ್ಲೊಂದು ಅರ್ಧ ಗಂಟೆ ಒಂದು ಗಂಟೆ ನಿಂತರೆ ಮಾರ್ಕೆಟ್ ಯಾವ್ದಾದ್ರು ಒಂದು ಡೈರೆಕ್ಷನ್ನ ಕೊಡುತ್ತೆ. ಇಲ್ಲ ಸ್ವಲ್ಪ ವಾಲಟೈಲ್ ಮಾಡಿದರೆ ಡೆಫಿನೆಟಾಗಿ ಇದನ್ನೂ ಬ್ರೇಕ್ ಆಗ್ಬೋದು, ಇಲ್ಲ ಇದನ್ನೂ ಬ್ರೇಕ್ ಡೌನ್ ಆಗ್ಬೋದು, ಎರಡರಲ್ಲಿ ಒಂದಂತೂ ಆಗೇ ಆಗುತ್ತೆ. ಓಕೆನಾ? Let see what's done it in Bank Nifty. Bank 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 Nifty Bank Nifty ಏನು ಮಾಡಿದೆ? ಓಕೆ, ಬ್ಯಾಂಕ್ ನಿಫ್ಟಿ ಅಂತೂ ಮೂಮೆಂಟೇ ಆಗಿಲ್ಲ ಬಿಡಿ ಆಲ್ಮೋಸ್ಟು. ಬ್ಯಾಂಕ್ ನಿಫ್ಟಿ ನಿಂತ ಪ್ಲೇಸಲ್ಲೇ ನೀರು ಕುಡಿತಾ ನಿಂತಿದೆ ಬ್ಯಾಂಕ್ ನಿಫ್ಟಿ. ಕ್ಲಿಯರ್ ಕಟ್ಟಾಗಿ ಲೈಕ್ ಫ್ಲಾಟಿಶ್ ಓಪನ್ನು, ಎಕ್ಸಾಕ್ಟ್ ಫಸ್ಟ್ ಸ್ವಿಂಗ್ನ ಬ್ರೇಕ್ ಡೌನು. ಯಾರಾದರೂ ಇಲ್ಲಿ ಟ್ರೇಡ್ ಮಾಡಿದವ್ರಿಗಿದ್ರೆ ಒಂದು ಉತ್ತಮವಾದ ಪ್ರಾಫಿಟ್ಟು. These three ಲೈನ್ಸಲ್ಲಿ ಒಂದು ಉತ್ತಮವಾದ ಪ್ರಾಫಿಟ್ನ ಕೂಡ ಕೊಟ್ಟಿತ್ತು. ಸಾರಿ, ಮಾರ್ಕೆಟ್ ಓಪನ್ ಆಗಿರೋದೇ ಇಲ್ಲಿ ಇಲ್ಲಿ okay okay I missed it I missed it okay, market open ಆಗಿರೋದೇ ಇಲ್ಲಿ ಒಂಬತ್ತು ಹದಿನೈದರದ್ದು. Because ನಾನು ಯೂಶಲಿ ಬ್ಯಾಂಕ್ ನಿಫ್ಟಿ ಚಾರ್ಟ್ ನೋಡ್ಕೊಂಡೆಲ್ಲ ನಿಫ್ಟಿ ಟ್ರೇಡ್ ಮಾಡಲ್ಲ. ನಿಫ್ಟಿಯಲ್ಲಿ ಇವಾಗ ಟ್ರೇಡ್ ಸಿಗುತ್ತೆ ಅಂತ ಗೊತ್ತಿತ್ತು, ಹಾಗಾಗಿ ನಿಫ್ಟಿ ಚಾರ್ಟ್ ನೋಡ್ಕೊಂಡು ಕೂತಿದ್ದೆ. ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಸಿಗುತ್ತೆ ಅಂತ ಗೊತ್ತಿರೋ I I focused on Bank Nifty chart because nowadays like ನೀವು ಒನ್ ಆರ್ ಟೂ ಡೇಸ್ ನಾನು ಬ್ಯಾಂಕ್ ನಿಫ್ಟಿದ್ದು ಕೂಡ ನೋಡ್ತಾ ಇರ್ತಾರೆ. ಏನಕ್ಕೆ ಅಂದರೆ ನನಗೆ ಯಾವುದು ಟ್ರೇಡ್ ಕೊಡ್ತಿದೆ ಅದರಲ್ಲಿ ನಾನು ಟ್ರೇಡ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ನಿಫ್ಟಿಯಲ್ಲಿ ಕೂಡ ಟ್ರೇಡ್ ಮಾಡ್ಬೋದಿಲ್ಲ ಅಂತಲ್ಲ, ವೆಯ್ಟ್ ಸಮ್ ಟೈಮ್ ನಿಫ್ಟಿ side ವೈಗೆ ನಿನ್ನೆ ಬ್ಯಾಂಕ್ ನಿಫ್ಟಿ ಮಾಡಿದ ರೀಸನ್ ಅಷ್ಟೇ, ನಿಫ್ಟಿ ಸೈಡ್ ವೈಸ್ ಬೀಳ್ಬೋದು ಅಂತ. ನಿಫ್ಟಿಲಿ ನಾನು ಟ್ರೇಡ್ ಮಾಡಿದರೆ ನಿನ್ನೆ ಪಿಕ್ಚರ್ ಪರ್ಫೆಕ್ಟ್ ಟ್ರೇಡ್ ಯಾವುದು? This is the level. ಈ ಬ್ರೇಕ್ಔಟಲ್ಲಿ ಯಾವುದೇ ಕಾರಣಕ್ಕೂ ಬಿಡ್ತಿರಲ್ಲ. ಇದು ಒಂದು ಕ್ಯಾಂಡಲ್ ಸಾಕು, ನಾನು ದಿನ ಟಾರ್ಗೆಟ್ ಕೊಟ್ಟಿರೋದು ನನಗೆ ಮೋರ್ ದನ್ ಎನಫ್ ಅಲ್ಲ, ಪಿಕ್ಚರ್ ಪರ್ಫೆಕ್ಟ್ ಬ್ರೇಕ್ಔಟ್ ಇದು. ಹಾಗಾಗಿನೇ ಸೊ ಬ್ಯಾಂಕ್ ನಿಫ್ಟಿ ಇವತ್ತು ಸಂಪೂರ್ಣವಾಗಿ ಸೈಡ್ ವೇಸ್ ನಿಂತಿದೆ ಅಂದರೆ ಸೆಕೆಂಡ್ ಹಾಫಲ್ಲಿ ಯಾವ್ದಾದ್ರು ಒಂದು ರಾಕೆಟ್ನ ಎರಡರಲ್ಲಿ ಒಂದು ಕಡೆ ರಾಕೆಟ್ ಕೊಡುತ್ತೆ. Because it now it's an still option seller ಝೋನಲ್ಲಿದೆ. Straddle twenty fifty one thousand two hundred straddle ಮಾಡಿರೋರಿಗೆ ಮತ್ತು almost fifty one thousand one hundred straddle ಮಾ ಸ್ಟ್ರಾಡಲ್ ಮಾಡ್ಕೊಂಡಿರೋರಿಗೆ fifty one thousand fifty one thousand hundred straddle fifty one thousand ಇದರಲ್ಲಿ ಈ ಮೂರಲ್ಲಿ ಒಂದರಲ್ಲಿ ಸ್ಟ್ರಾಡಲ್ ಅಂತೂ ಮಾಡೇ ಮಾಡಿರ್ತಾರೆ. ಸೇಮೇ ಸ್ಟ್ರ್ಯಾಂಗಲ್ ಮಾಡಿದವ್ರಿಗೆ ಅಗ್ರೆಸಿವ್ ಇದ್ದವರು ಫಿಫ್ಟಿ ಒನ್ ತೌಸಂಡ್ ಮಾಡ್ಕೊಂಡಿರ್ತಾರೆ. ಸ್ವಲ್ಪ ನಾವು ಡೈವಿಶ್ ಇರುವಂಥವ್ರು fifty one thousand eight hundred nine hundred, ಯಾಕೆಂದರೆ ಇದು ಈ ಲೆವೆಲ್ನ ಬ್ರೇಕ್ ಆಗೋವರೆಗೂ ನಾವು ಸೇಫ್ ಇರ್ತೀವಿ ಅಂತ. ಈ ಕಡೆ ಫಿಫ್ಟಿ ಒನ್ ತೌಸಂಡ್ ಫೈವ್ ಹಂಡ್ರೆಡಿಂದ ಮೇಲಕ್ಕೆ ಸ್ಟ್ರಾಂಗಲ್ ಮಾಡಿರೋರು ಕೂಡ ಮಾಡ್ಕೊಂಡಿರ್ತಾರೆ. Because they are ಅವರು ಪ್ರೀಮಿಯಂ ಈಟ್ಗೋಸ್ಕರ ಕೂತಿರೋರು, ಅವ್ರಿಗೆ ಆಲ್ರೆಡಿ ಪ್ರೀಮಿಯಂ ಡಿ ಕೆ ಸಿಗ್ತಾ ಇದೆ. ನೆನ್ನೆ ಬ್ಯಾಂಕ್ ನಿಫ್ಟಿಯಲ್ಲಿ ಎರಡು ಸೈಡ್ ಮೂಮೆಂಟ್ ಆಗಿರೋದ್ರಿಂದ ಸ್ವಲ್ಪ premium volatiles out of the money volatile ಆಗಿರ್ತವೆ. ಸೊ ಅದನ್ನು ಪ್ರೀಮಿಯಂ ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕೆ ಅಂತಲೇ ಕೂತಿರ್ತಾರೆ. ಸೊ ಹಾಗಾಗಿ ನೋಡೋಣ, ಇನ್ನೊಂದು one hour two hours Bank Nifty ಇಲ್ಲೇ ನಿಂತರೆ ಡೆಫಿನೆಟಾಗಿ ಯಾವ್ದಾದ್ರು ಒಂದು ಕಡೆ ಮಂತ್ಲಿ ಎಕ್ಸ್ಪೈರಿ ಬಸ್ಟ್ ಆಗಲೇಬೇಕು. ಬ್ಯಾಂಕ್ ನಿಫ್ಟಿ ಮಂತ್ಲಿ ಎಕ್ಸ್ಪೈರಿ ಅಷ್ಟು ಬಸ್ಟ್ ಆಗುತ್ತಾ ಇಲ್ವಾ? ನಿಫ್ಟಿ ಮಂತ್ಲಿ ಎಕ್ಸ್ಪೈರಿ ಅಂತೂ ಲೈಕ್ ಆಲ್ವೇಸ್ ಸ್ಕೇರಿ. ಏನು ಕೇಳ್ತೀನಿ ಅಂದರೆ ಐವತ್ತು ಸ್ಟಾಕ್ಸ್ಗಳು ಮಂತ್ಲಿ ಎಕ್ಸ್ಪೈರಿ ನಿಫ್ಟಿ ಜೊತೆಗೆ ಆಗ್ತವೆ. ಓಕೆನಾ? ಐವತ್ತು ಸ್ಟಾಕ್ಸ್ಗಳಲ್ಲಿ ನೀವು ರಿಲಯನ್ಸ್ ಇರ್ಬೋದು, H D F C, I C I C I bank, Infy like I T ಸೆಕ್ಟರ್ದು ಇರ್ಬೋದು, ಒಂದು ಮ ಒಂದು ಏಳೆಂಟು ಸ್ಟಾಕ್ಗಳಂತೂ ವಾಲಟೈಲ್ ಆದರೆ ನಿಫ್ಟಿನ ಯಾರೂ ವಾಲಟೈಲ್ ಆಗೋದನ್ನ ಸ್ಟಾಪ್ ಮಾಡೋಕ್ಕಾಗಲ್ಲ. ಐವತ್ತರಲ್ಲಿ ಹತ್ತೇ ಸ್ಟಾಕು ನಿಫ್ಟಿನ ಆಟ ಆಡಿಸೋದು, ಇನ್ನು ನಲವತ್ತು ಸ್ಟಾಕ್ಸ್ಗಳಲ್ಲಿ ವೆಯ್ಟೇಜ್ ನಿಫ್ಟಿ ಪರವಾಗಿ ವೆಯ್ಟೇಜ್ ಕಡಿಮೆ ಇದ್ದಾವೆ. ಅವು ಏನೇ ಮೂವ್ ಆದರೂ ನಿಫ್ಟಿಯಲ್ಲಿ ಟಾಟಾ ಬೈ ಬೈ ಹೇಳೋಕ್ಕೆ ಕೂಡ ಆಗಲ್ಲ, ಅಷ್ಟು ಸ್ಲೋ ಮೂಮೆಂಟ್ಸ್ ಆಗುತ್ತೆ. ಯಾಕೆಂದರೆ ಹೆವಿ ವೆಯ್ಟೇಜ್ ಇರೋದು ಹತ್ತು ಸ್ಟಾಕ್ಗಳು, ಅದರಲ್ಲಿ ಒಂದು ಐದು ರಾಕೆಟ್ ತೋರಿಸ್ತವೆ, ಇನ್ನೊಂದು ಐದು ಸ್ವಲ್ಪ ಲೋ ವೆಯ್ಟೇಜ್ ಇದೆ. ಸೊ ಬ್ಯಾಂಕ್ ನಿಫ್ಟಿಯಲ್ಲಂತೂ ಸದ್ಯಕ್ಕೆ ಮಾರ್ಕೆಟ್ ಒನ್ ಸೈಡ್ ಫೋಲ್ಡ್ ಆಗೋದ್ರಲ್ಲಿದೆ. ಲೈಕ್ ಇವಾಗ ಆಲ್ರೆಡಿ ಆಪ್ಷನ್ಸ್ ಎಲ್ಲ ಟೆರಿಟರಿಯಲ್ಲಿದೆ, ವೆಯ್ಟ್ ಮಾಡಿ. ಈ ಲೆವೆಲ್ನ ಬ್ರೇಕ್ ಡೌನ್ ಆದರೆ ಈ ಲೆವೆಲ್ ಇಲ್ಲ ಈ ಲೆವೆಲ್, ಸಪೋಸ್ ಇವತ್ತಿನ ಲೋ ಬ್ರೇಕ್ ಡೌನ್ ಆದ್ರೂ ಮಾರ್ಕೆಟ್ ಈ ಲೆವೆಲ್ ತನಕ ಬಂದು ಸಪೋರ್ಟ್ ತೊಗೊಳ್ಳೋ ಚಾನ್ಸಸ್ ಇದೆ. ಸೇಮೇ ಮಾರ್ಕೆಟ್ ಇವತ್ತಿನ ಹೈ ಬ್ರೇಕ್ ಡೌನ್ ಆದ್ರೂ ಈ ಲೆವೆಲ್ ತನಕ ಬಂದು ರೆಸಿಸ್ಟೆನ್ಸ್ ತಗೊಳ್ಳೋ ಚಾನ್ಸಸ್ ಇದೆ. ಸೊ ಎರಡರಲ್ಲಿ ಒಂದು ಸೈಡ್ಗೆ ನೀವು ಟ್ರೇಡ್ ಮಾಡ್ಬೋದು ಇವಾಗ, ಅಂಟಿಲ್ ಅನ್ಲೆಸ್ ಇನ್ನೊಂದು ಸ್ವಲ್ಪ ಹೊತ್ತು ನಿಂತರೆ ನಿಮಗೆ ಸಪೋರ್ಟ್ ರೆಸಿಸ್ಟೆನ್ಸ್ ಏನೂ ಇರೋದಿಲ್ಲ. ಯಾಕೆಂದರೆ ಮಾರ್ಕೆಟ್ ಯಾವ ಕಡೆ ಮೂವತ್ತು ಆ ಡೈರೆಕ್ಷನ್ನ ಕಚ್ಕೊಂಡ್ಬಿಡುತ್ತೆ. ತುಂಬ ಜನ ಪೊಸಿಷನ್ ಆಗಿರುತ್ತೆ, ಡಿ ಪ್ರೀಮಿಯಂ ಡಿ ಕೆ ಕೂಡ ಆಗಿರುತ್ತೆ, ಸ್ಕ್ವೇರ್ ಆಫ್ ಮಾಡೋರು ಸ್ಕ್ವೇರ್ ಆಫ್ ಮಾಡ್ತಾರೆ, ಟ್ರೆಂಡಿ ಒನ್ ಸೈಡ್ ಮೂಮೆಂಟ್ ಸಿಗುತ್ತೆ ಅಂದವರು ಒನ್ ಸೈಡ್ದು ಕಾಲ್ನ ಕಟ್ ಆಫ್ ಮಾಡಿ ಪುಟ್ಟಿಟ್ಕೊಂಡಿರ್ತಾರೆ, ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡೋರು ಆ ಥರ. ಸೊ ಅದರಲ್ಲಿ ಎರಡರಲ್ಲೂ ಒಂದಾಗುತ್ತೆ. ಸೊ ಬಿ ಕೇರ್ಫುಲ್. ಬ್ಯಾಂಕ್ ನಿಫ್ಟಿಯಲ್ಲಂತೂ ಸ್ವಲ್ಪ ಕಂಪ್ಲೀಟ್ಲಿ ಸೈಡ್ ವೇಸ್ ಇದೆ. ಇವ ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಇದೇ ಥರ ಮಾರ್ಕೆಟ್ ಇನ್ನೊಂದು ಒನ್ ಅವರ್ ನಿಂತರೆ ಆಪ್ಷನ್ಸ್ ಎಲ್ಲ ಆಪ್ಷನ್ ಬಯರ್ಸ್ ತುಂಬ ದೊಡ್ಡ ಅಮೌಂಟ್ ಕಳ್ಕೊಂಡಿರ್ತಾರೆ ಆಲ್ರೆಡಿ. ಯಾಕೆಂದರೆ ಇವು ನಾನ್ ಡೈರೆಕ್ಷನಲ್ ಮಾರ್ಕೆಟ್ ತೋರಿಸ್ತಿದೆ, ಅದು ಎರಡು ಕಡೆಗೂ ಮೂವ್ ಆಗ್ತಿಲ್ಲ. ಸೊ ನಿಫ್ಟಿ ಡೈರೆಕ್ಷನಲ್ ಬೆಳಗ್ಗೆನೇ ಕೊಡ್ತು. ಸೊ ಹಾಗಾಗಿ happy, thanks to Nifty given me morning profit. So I always believe in market. So market is god to me, I am happy for that. Focus on learning. So ಕಲಿಬೇಕು ಅನ್ನೋರು ನಂದು ಶುಕ್ರವಾರದ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ, ಕಲಿಯೋಕ್ಕೆ ಫೋಕಸ್ ಮಾಡಿ, ಆಲ್ವೇಸ್ ಈಸಿ ಆಗುತ್ತೆ. ಅದನ್ನು ಬಿಟ್ಟು ನೆಗೆಟಿವ್ಸ್ ಥಿಂಕ್ ಮಾಡೋದು, ಟ್ರೇಡರ್ಗಳು ಲೈಕ್ ಏನೂ ಅಲ್ಲ, they are show offers ಅನ್ನೋ ಥರದನ್ನೆಲ್ಲ ಮೈಂಡ್ಸೆಟ್ ಬಿಡಿ. ಹಾರ್ಡ್ ವರ್ಕ್ ಮಾಡಿದರೆ ಲೈಫಲ್ಲಿ ಏನು ಬೇಕಾದ್ರೂ ಮಾಡ್ಬೋದು. ಹಾರ್ಡ್ ವರ್ಕ್ ಮಾಡೋವಂಥ ಹುಚ್ಚಿದ್ರೆ ನೀವು ಏನು ಬೇಕಾದ್ರೂ ಇರ್ತೀರ. ಇಲ್ಲ ಅಂದರೆ ನನ್ನ ಕೈಲಿ ಆಗಲ್ಲ, ನಮ್ಮ ಅಪ್ಪ ಮಾಡಿಟ್ಟಿಲ್ಲ, ನಮ್ಮ ಅಮ್ಮ ಮಾಡಿಟ್ಟಿಲ್ಲ, ಓ ನಾನು ಬೇರೆ ಫ್ಯಾಮಿಲಿ ಥರ ರಿಚ್ ಆಗಲ್ಲ, ಅವೆಲ್ಲ ಬಿಡಿ. ಸಿ ಹುಟ್ಬೇಕಾದ್ರೆ ನಾವು ಲೋ ಗ್ರೇಡಲ್ಲಿ ಹುಟ್ತೀವಿ ಅಂದರೆ ಅದು ನಮ್ಮ ಮಿಸ್ಟೇಕ್ ಅಲ್ಲ, ಆಯಿತಾ? ಅದೇ ನಾವು ಬದುಕೋದನ್ನು ಲೋ ಗ್ರೇಡಲ್ಲಿ ಬದುಕ್ತೀವಿ ಅನ್ನೋದು ನಮ್ಮ mistake. Okay, thank you all.